ಗೀತಾ ಮಹಾತ್ಮೆ. ಅಯನೇಷು ಚ ಸರ್ವೇಷು ಯಥಾ ಭಾಗಮವಸ್ಥಿತಾಃ ಭೀಷ್ಮಮೇವಾಭಿರಕ್ಷಂತೋ ಭವಂತಃ ಸರ್ವ ಏವ ಹಿ. ಆದ್ದರಿಂದ ನೀವೆಲ್ಲರೂ ಸೈನ್ಯದ ವಿವಿಧ ಭಾಗಗಳಲ್ಲಿ ನಿಮ್ಮ ನಿಮ್ಮ ಸ್ಥಳಗಳಲ್ಲಿದ್ದುಕೊಂಡು ಭೀಷ್ಮರನ್ನು ಕಾಪಾಡಿ ಎಂದು ಭಗವದ್ಗೀತೆಯ ಮೊದಲನೇ ಅಧ್ಯಾಯದ 11ನೆಯ ಶ್ಲೋಕದಲ್ಲಿ ದುರ್ಯೋಧನನು ಹೇಳಿದ ಮಾತಿದು. ಇಚ್ಛಾಮರಣಿಯು ಅತ್ಯಂತ ಬಲಿಷ್ಠನೂ ಚತುರನೂ ಆದ ಭೀಷ್ಮರನ್ನು ರಕ್ಷಣೆ ಮಾಡುವಂತೆ ರಾಜನಾದ ದುರ್ಯೋಧನನು ತನ್ನ ಸೈನಿಕರಿಗೆ ಹೇಳುತ್ತಿದ್ದಾನೆ. ನೀವೆಲ್ಲರೂ ಭೀಷ್ಮರನ್ನು ಕಾಪಾಡಿ ಎಂಬ ವಾಕ್ಯ ಮೇಲ್ನೋಟಕ್ಕೆ ಹಾಸ್ಯಾಸ್ಪದವೆನಿಸುತ್ತದೆ. ಎಲ್ಲ ಸಂದರ್ಭದಲ್ಲಿಯೂ ಒಬ್ಬ ಬಲಿಷ್ಠ ನಾಯಕನ ಅವಶ್ಯಕತೆ ಇದೆ. ಬಲಿಷ್ಠ ನಾಯಕನಿಲ್ಲದ ಸೈನ್ಯವಾಗಲಿ ಅಥವಾ ದೇಶವಾಗಲಿ ನಾವಿಕನಿಲ್ಲದ ದೋಣಿಯಂತೆ ಮುಳುಗುವುದು ನಿಶ್ಚಿತ. ಮಹಾಭಾರತವನ್ನು ಒಂದು ಕಾಲ್ಪನಿಕ ಕಥೆ ಎಂಬಂತೆ ಬಿಂಬಿಸುತ್ತಾರೆ. ಮಹಾಭಾರತದಲ್ಲಿ ದೊರೆಯುವಷ್ಟು ಜ್ಞಾನ ಭಂಡಾರ ಬಹುಶಃ ಇನ್ನಾವುದರಲ್ಲೂ ದೊರೆಯಲು ಸಾಧ್ಯವಿಲ್ಲ. ಭಗವದ್ಗೀತೆಯು ಮಹಾಭಾರತದೊಳಗಿನ ಒಂದು ಭಾಗವೇ ಆಗಿದೆ. ಮಹಾಭಾರತದಂತಹ ಮಹಾಕಾವ್ಯಗಳಿಂದ ನಾವು ಕಲಿಯುವುದು ಬಹಳಷ್ಟಿದೆ. ಇಂದು ಸಂಸಾರ ಅಥವಾ ಸಮಾಜ ಇವೆರಡರಲ್ಲಿಯೂ ಸರಿಯಾದ ನಾಯಕನಿದ್ದರೆ ಮಾತ್ರ ಏಳಿಗೆಯಾಗಲು ಸಾಧ್ಯ. ಹಣದ ಮದದಿಂದ ಪ್ರತಿಯೊಬ್ಬರೂ ತಾನೇ ನಾಯಕ ಎಂಬಂತೆ ಬಿಂಬಿಸಿಕೊಂಡು ಸಮಾಜವನ್ನು ಒಡೆಯುವ ದುಸ್ಸಾಹಸಕ್ಕೆ ಕೈಹಾಕುತ್ತಾರೆ. ಸೈನ್ಯದಲ್ಲಿ ದಕ್ಷ ಸೇನಾಧಿಕಾರಿಯಿಂದ ಮಾತ್ರ ಯುದ್ಧವನ್ನು ಗೆಲ್ಲಲು ಸಾಧ್ಯ. ಹಾಗೆಯೇ ಸಮರ್ಥ ದಕ್ಷ ನಾಯಕನಿಂದ ದೇಶವನ್ನು ಅಭಿವೃದ್ಧಿ ಪಥದಲ್ಲಿ ಮುನ್ನಡೆಸಲು ಸಾಧ್ಯ. ಅವನು ಜನರ ಪ್ರೀತಿ ವಿಶ್ವಾಸಗಳನ್ನು ಕಳೆದುಕೊಂಡರೆ ಆ ಕೂಡಲೇ ತನ್ನ ಶಕ್ತಿಯನ್ನು ಕಳೆದುಕೊಂಡು ಸಮಾಜದಿಂದ ಬಹಿಷ್ಕೃತನಾಗುತ್ತಾನೆ. ನಾಯಕನಾದವನು ತಾನು ಕೆಲಸ ಮಾಡುವುದಕ್ಕಿಂತ ಕೆಲಸ ಮಾಡುವವರಿಗೆ ಆಧಾರ ಸ್ತಂಭವಾದರೆ ಸಾಕು. ಅವನ 10ರಷ್ಟು ಕೆಲಸವನ್ನು ಅವನ ಅನುಯಾಯಿಗಳು ಮಾಡಿ ಮುಗಿಸುತ್ತಾರೆ. ಭೀಷ್ಮರೊಬ್ಬರು ಉಳಿದರೆ ಅವರ ಎದುರಾಳಿಗಳು ಭಯದಿಂದ ಯುದ್ಧ ನಿಲ್ಲಿಸಬಹುದು ಎಂಬುದು ಕೌರವನ ಆಶಯ. ಹರಿ ಓಂ.